ವಿರಾಜಪೇಟೆ ಸಮೀಪದ ಕೆದಮುಳ್ಳೂರು ಗ್ರಾಮ ವ್ಯಾಪ್ತಿಯಲ್ಲಿ ಕಂಡುಬಂದಿರುವ ನೆಟ್ವರ್ಕ್ ಸಮಸ್ಯೆ ಶೀಘ್ರದಲ್ಲೇ ರಾಷ್ಟ್ರಪತಿಗಳ ಕಚೇರಿ ತಲುಪುವ ಸಾಧ್ಯತೆ ಇದೆ. ಕಳೆದ ಅನೇಕ ವರ್ಷಗಳಿಂದ ನೆಟ್ವರ್ಕ್ ಸಮಸ್ಯೆಯಿಂದ ಕಂಗೆಟ್ಟಿರುವ ನಾಗರಿಕರು ತಮ್ಮ ವರ್ಷಗಳ ಸಮಸ್ಯೆಯನ್ನು ಅಂತಿಮವಾಗಿ ರಾಷ್ಟ್ರಪತಿಗಳಿಗೆ ಮುಟ್ಟಿಸಲು ನಿರ್ಧರಿಸಿದ್ದಾರೆ. ವಿರಾಜಪೇಟೆಯ ಗಾಂಧಿನಗರದಲ್ಲಿರುವ ಬಿಎಸ್ಎನ್ಎಲ್ ಕಚೇರಿಗೆ ಧಾವಿಸಿದ ನಾಗರಿಕರು ತಮ್ಮ ಸಮಸ್ಯೆಗಳ ಮನವಿಯನ್ನು ಅಧಿಕಾರಿಗಳಿಗೆ ಸಲ್ಲಿಸಿದರು.
ಅಲ್ಲ, ಅದು ಹೇಳಿ ಕೇಳ್ಕೊಳ್ಳಿ ನೀವು.
ತಪ್ಪಲ್ಲ, ನೀವು ಸ- ಸಾರ್ವಜನಿಕ ಯಾಕೆ ಸೇವೆ ಕೊಡ್ತೀರಾ? ನಮ್ಮಲ್ಲಿ ಕನ್ನಡದೇ
ಹಾ.
ಅದೇ ಕನ್ನಡದ ಕನ್ನಡದಲ್ಲ ಇಲ್ಲ ಅಂದ್ರೆ ಮತ್ತೆ ಯಾಕೆ ಇದು?
ಮಾತಾಡೋರು. ಕನ್ನಡದ ಕಂಪ್ಲೇಂಟ್ ಕೊಟ್ಟರೆ ನೀವು ಯಾಕೆ ಕಂಪ್ಲೇಂಟ್ ಮಾಡ್ತೀರಾ?
അല്ല.
ಇಲ್ಲ, ಇಲ್ಲ, ಒಂದು ನಿಮಿಷ.
ಗೌರ್ಮೆಂಟ್ ಆಫೀಸ್ನಲ್ಲೆಲ್ಲ.
ಈಗ ನಮಗೆ ಇಷ್ಟೇ ಕೇಳ್ತಿರೋದು, ನೀವು ಬಿ ಎಸ್ ಎನ್ ಎಲ್ service ತಗೊಳ್ತಿದ್ದೀರ, first ಬಂದಿದೆ ಅದೇ. ಆ B S N L central government ಸ್ಕೀಮನ್ನೇ ನೀವು ಅದನ್ನು ಕರೆಕ್ಟಾಗಿ ನಡೆಸೋದಾದ್ರೆ ನಿಮಗೆ ಸ್ಟಾಫ್ ಇಲ್ವಾ? ಇದಾರಲ್ಲ, ನಿಮ್ಮ ಅಂಡರ್ಲಿ ಎಷ್ಟು ಜನ ಕೆಲಸ ಇದ್ದಾರೆ ಇಲ್ಲಿ?
ആ. ആ, അത് നമ്മളുടെ കീഴിൽ ഇപ്പൊ നിങ്ങളുടെ മൊബൈൽ രണ്ട് പേരേ ഉള്ളൂ എൻ്റെ കൊടകിൽ. ഒരു അസീസ് സാറ് ഈ മൊബൈലിന്റെ ഇൻചാർജ്, ഒരു ജോജോ. ഏർലിയർ ഒരു ബിജു ഉണ്ടായിരുന്നു, ബിജു റിസൈൻ ചെയ്ത് പോയി.
ಹಾಂ.
അപ്പോൾ എൻ്റെ ഈ കവറേജ് സാധനങ്ങൾ നോക്കുന്നതിന് രണ്ടുപേരേ ഉള്ളൂ. കഴിഞ്ഞാൽ എനിക്കറിയാം വിഷയം. ആ, ഈ നമ്മളിപ്പോൾ ഫോർ ജി ഇൻസ്റ്റാൾ ചെയ്ത് വരികയാണ് എല്ലായിടത്തും, ടാറ്റ കൺസൾട്ടൻസിയാണ് ചെയ്യുന്നത്. അപ്പോൾ ഈ ഫോർ ജി ഇൻസ്റ്റാൾ ചെയ്ത സ്ഥലങ്ങളിൽ ഇപ്പോൾ ഈ നമ്മൾ ഈ ഇവിടുത്തെ ഇല്ല കോൾസ് മൂവ് ചെയ്യുന്ന, അതായത് നമ്മൾ കോൾസ് പോണ എക്യുപ്മെൻറ്റുകൾ ആയി വരുന്നേ ഉള്ളൂ. അപ്പോൾ ഇപ്പോൾ എന്താ ചെയ്യുന്നതെന്ന് വെച്ചിട്ടുണ്ടെങ്കിൽ പഴയ നോക്കിയ എന്ന് പറഞ്ഞൊരു കോറുണ്ട്, നോക്കിയ കോറിലെ എക്യുപ്മെൻറ്റിലേക്കാണ് കോൾസ് പോണത്. ആ നോക്കിയ ഓൾറെഡി ഓവർലോഡഡാണ്. അപ്പോൾ എന്താ വെച്ച് കഴിഞ്ഞാൽ കോൾസ് കിട്ടില്ല. ഫോർ ജിയിൽ നിങ്ങൾക്ക്, അതായത് ഫോർ ജിയുടെ ടെക്നോളജിയും ടു ജിയുടെ ടെക്നോളജിയും തമ്മിൽ ഭയങ്കര വ്യത്യാസമാണ്. Four G technology two G technology തമ്മിൽ. അപ്പോൾ ഈ ടു മുമ്പ് ടു ജി എന്ന് വെച്ച് കഴിഞ്ഞാൽ ടു ജിക്ക് ഒരു സെപ്പറേറ്റ്.
ಕೆದಮುಳ್ಳೂರಿನ ಮೂರೋಡ್ ಮತ್ತು ಕೊಟ್ಟಚ್ಚಿಗಳಲ್ಲಿ ಬಿಎಸ್ಎನ್ಎಲ್ ಟವರ್ಗಳು ನಿರ್ಮಾಣವಾಗಿದ್ದರೂ ಯಾವುದೇ ಉಪಕಾರವಿಲ್ಲ. ಮಕ್ಕಳು ಪರೀಕ್ಷೆಗೆ ಓದಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಮೊಬೈಲ್ ಫೋನ್ಗಳು ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ಕೆದಮುಳ್ಳೂರು ಪಂಚಾಯಿತಿ ಉಪಾಧ್ಯಕ್ಷ ಪರಮೇಶ್ ಅಳಲು ತೋಡಿಕೊಂಡರು. ಸಮಸ್ಯೆ ಬಗೆಹರಿಸದಿದ್ದರೆ ನಿಗಮದ ವಿರುದ್ಧ ರಾಷ್ಟ್ರಪತಿಗಳಿಗೆ ಪತ್ರ ಬರೆಯುವುದಾಗಿ ಅವರು ಹೇಳಿದರು. ಪಂಚಾಯಿತಿ ಮಾಜಿ ಸದಸ್ಯ ಚೋಟು ಬಿದ್ದಪ್ಪ ಮಾತನಾಡಿ, ಮೊಬೈಲ್ ಫೋನಿಗೆ ಕರೆನ್ಸಿ ಹಾಕಿದ್ದರೆ ಒಂದು ದಿನವೂ ಬಳಸಲು ಸಾಧ್ಯವಾಗುತ್ತಿಲ್ಲ ಎಂದರು. ಸಮಸ್ಯೆ ಬಗ್ಗೆ ಪ್ರಧಾನಿಗಳಿಗೆ ದೂರು ಸಲ್ಲಿಸಿ ಗ್ರಾಮವನ್ನು ವಿದ್ಯುತ್ ಮತ್ತು ದೂರವಾಣಿ ಸಂಪರ್ಕ ಮುಕ್ತ ಗ್ರಾಮವಾಗಿ ಪರಿಗಣಿಸಿ ಎಂದು ಮನವಿ ಮಾಡಲಾಗುತ್ತಿದೆ ಎಂದು ಚೋಟು ಬಿದ್ದಪ್ಪ ಹೇಳಿದರು.
ಕೆದಮುಳ್ಳೂರು ಗ್ರಾಮ ವ್ಯಾಪ್ತಿಯಲ್ಲಿ ನಮ್ಮ ನೆಟ್ವರ್ಕ್ ಸಮಸ್ಯೆ ಹಾಗೂ ವಿದ್ಯುತ್ ಸಮಸ್ಯೆ ಬಗ್ಗೆ ನಾವು ಒಂದು ನಮ್ಮ ದೂರವಾಣಿ ಇಲಾಖೆಗೆ ಒಂದು ಮನವಿ ಕೊಡಲಿಕ್ಕೆ ಅಂತ ಬಂದಿದ್ದೀವಿ. ಸುಮಾರು ನಾಲ್ಕು ಐದು ವರ್ಷದಿಂದ ಈ ಕಡೆ ನಮ್ಮ ಕೆದಮುಳ್ಳೂರಲ್ಲಿ ಏನು ಟವರ್ ಇದೆ, ಆ ಟವರಲ್ಲಿ ಬಿ ಎಸ್ ಎನ್ ಎಲ್ tower ಎರಡು, ಕೊಟ್ಟಚಿಲ್ ಒಂದು ಟವರು, ಕೆದಮುಳ್ಳೂರು ಒಂದು ಟವರ್ ಇದೆ. ನಮ್ಮಲ್ಲಿ ಗ್ರಾಹಕರು ಸುಮಾರು ಒಂದು ಎರಡು ಎರಡೂವರೆ ಸಾವಿರ ಗ್ರಾಹಕರು ಇರ್ಬೋದು, ಬಿ ಎಸ್ ಎನ್ ಎಲ್ ಗ್ರಾಹಕರು.
ಗ್ರಾಹಕರಿಗೆ ಇವರು ಅವರ ವಾಸ್ತವವಾಗಿ ಹೇಳೋದಾದರೆ ಅವರು ನಿಜವಾಗಿ ನಮ್ಗೆ ಯಾವ ಸರ್ವಿಸ್ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಒಂದು ನೆಟ್ವರ್ಕ್ ಕೊಡ್ತಾ ಇಲ್ಲ, ನೆಟ್ ಕೊಡ್ತಾ ಇಲ್ಲ, ಬ- ಬ- ಇದು ಆ, ವಿದ್ಯುತ್ ಸಮಸ್ಯೆ ಬಂದಾಗ ವಿದ್ಯುತ್ತನ್ನು ಕರೆಕ್ಟಾಗಿ ಕೊಡ್ತಾ ಇಲ್ಲ. ಈ ಥರ ಎಲ್ಲ ಸಮಸ್ಯೆ ಇರೋತ್ತಿಗೆ ನಮ್ಮಲ್ಲಿ ನಮ್ಮ ಭವಿಷ್ಯ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಈ ಗ್ರಾಮದಲ್ಲಿ ನಮ್ಮಲ್ಲಿ ಸುಮಾರು ಈಗ ನೋಡಿ, ಈಗ ರೀ ಮ- ಈಗ ನಾವು ಇವತ್ತು ಬರ್ಲಿಕ್ಕೆ ಕಾರಣ ಈಗ ಎಸ್ ಎಲ್ ಸಿ ಪರೀಕ್ಷೆ ಆಗ್ತಾ ಇದೆ. ಈಗ ವಿದ್ಯಾರ್ಥಿಗಳು ನಮ್ಮ ಗ್ರಾಮೀಣ ಭಾಗದಿಂದ ಬರಬೇಕಾದ್ರೆ ಎಷ್ಟು ಸಮಸ್ಯೆ ಇದೆ ಅಂತ ಸಮೇತ ಎಲ್ಲರಿಗೆ ಗೊತ್ತಿರೋಂಥ ವಿಚಾರಗಳು. ಆದರೆ ಈ ನೆಟ್ವರ್ಕ್ ಸಮಸ್ಯೆ ಏನಾದರೂ ಒಂದು ಏನಾದ್ರು ಅವ್ರಿಗೆ ಏನಾದ್ರು ಕ್ಲಾರಿಫಿಕೇಶನ್ ಬೇಕು ಅಂದರೆ ಆ ಟೀಚರ್ಸ್ಗಳನ್ನ ಏನಾದರೂ ಕೇಳಬೇಕು ಅಂದರೆ ಇವ್ರಿಗೆ ಇಲ್ಲಿ ನೆಟ್ವರ್ಕ್ ಇಲ್ಲ, ಒಂದು ಕರೆಂಟ್ ಇಲ್ಲ, ಓದಲಿಕ್ಕೆ ಡೇ ಟೈಮು ಈಗ ಏನು ಹೇಳ್ತಿದ್ದಾರೆ, ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ಬಿಟ್ಟು ಕರೆಂಟ್ ಅವರು ಹೇಳ್ತಿದ್ದಾರೆ. ಈಗ ನಾವು ಟೆಕ್ನಿಕಲ್ ಇಶ್ಯೂನ ಬ ಅಲ್ಲ ಕ ಇದು ಈ ನೆಟ್ವರ್ಕ್ ಸಮಸ್ಯೆನ ಅಂತ ಹೇಳ್ಬಿಟ್ಟು ನಾವು ಎಕ್ಸಾಮಿಗೆ ಮಕ್ಕಳು ಯಾವ ಥರ ಬರೆಯುವಂಥದ್ದು ಈಗ ನಮ್ಮಲ್ಲಿ ಒಂದು ಕ್ವಶನ್ ಆಗಿ ಕೂತಾಗಿದೆ. ಈಗ ಅವ್ರ ಭವಿಷ್ಯ ಈಗ ಎಸ್ ಎಲ್ ಸಿ ಅಂತ ಹೇಳಿದ್ರೆ ಒಂದು ಒಂದು ಎಜುಕೇಷನ್ ಒಂದು ಘಟ್ಟ ಅದು. ಆ ಘಟ್ಟ ದಾಟಬೇಕಂದ್ರೆ ಈ ಥರ ಒಳ್ಳೆ ಟೈಮಲ್ಲಿ ಈ ಥರ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗಿದೆ ಅಂತಂದರೆ ನಾವು ನಮ್ಮ ಆ ಮಕ್ಕಳ ಭವಿಷ್ಯನ ಯೋಚನೆ ಮಾಡಿ. ನಮ್ಮ ಗ್ರಾಮಸ್ಥರಿಗೆ ನಮ್ಮ ತಂದೆ ತಾಯಿಗಳು ಪೇರೆಂಟ್ಸ್ಗಳು ಯಾವ ಯಾವ ಬ- ಹಂತಕ್ಕೆ ನಾವು ಹೋಗಲಿ, ಯಾರನ್ನ ಹತ್ರ ಕೇಳಲಿ? ಈಗ ನಾವು ಈ ಇದಕ್ಕೆ ಮೊ- ಇದಕ್ಕೆ ಮೊದಲು ನಾವು ಎಷ್ಟೋ ಸಲ ನಾವು ಕಂಪ್ಲೇಂಟ್ ಮಾಡಿಲ್ಲ. ಆ ಕೋವಿಡ್ ಟೈಮ್ ಬಂದಾಗ ಮರವೇರಿಬಿಟ್ಟು ಆಗ ನೆಟ್ವರ್ಕ್ ಸಮಸ್ಯೆ ಇತ್ತು ಅಂತ ಹೇಳ್ಬಿಟ್ಟು ಮರವೇರಿಬಿಟ್ಟು ಕೆಲವು ಆನ್ಲೈನ್ ಕ್ಲಾಸ್ ತಗೊಂಡು ಇತಿಹಾಸ ಇದೆ ನಮ್ಮ ಊರಲ್ಲಿ. ಆದರೂ ಎಚ್ಚೆತ್ತುಕೊಳ್ತಿಲ್ಲ. ಇವತ್ತಿಗೂ ನಾವು ಈಗ ಬಂದಿದ್ದೀವಿ ಅಂತಂದರೆ ನಾವು ಎಲ್ಲ ನೊಂದುಬಿಟ್ಟು ಈ ಕಡೆ ಬಂದಿದ್ದೀವಿ. ಇನ್ನು ಇದನ್ನು ಅಂತಿಮವಾಗಿ ನಾವು ಬಂದು ಒಂದು ಮನವಿ ಕೊಡ್ತೀವಿ ಎಲ್ಲರಿಗೂ. ಮನ ಆಲ್ರೆಡಿ ಎಲ್ಲ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಇದೊಂದು ಅಂತಿಮ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇದಕ್ಕೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಇದು ಹೆಚ್ಚು ಹೆಚ್ಚಿನ ಮುತುವರ್ಜಿ ತಗೊಂಡು ಇದಕ್ಕೆ ಒಂದು ಅಂತಿಮ ಒಂದು ಸಮಸ್ಯೆಯನ್ನು ಇತ್ಯರ್ಥ ಮಾಡಿಕೊಡ್ಬೇಕಂತ ನಾವು ಅವ್ರ ಕ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಅವರನ್ನು ಕಳಕಳಿ ಮಾ- ಮಾಡ್ಕೊಳ್ತಿದ್ದೀವಿ. ಈಗೇನೆ ಇದನ್ನು ಸರಿಪಡಿಸದಿದ್ದಲ್ಲಿ ಮುಂದೆ ನಾವು ಬೇರೆ ಯಾರಿಗೂ ನಾವು ಇದನ್ನು ಕಂಪ್ಲೇಂಟ್ ಮಾಡಿ ಪ್ರಯೋಜನ ಇಲ್ಲ. ನಾವು ಇದನ್ನು ನೇರವಾಗಿ ರಾಷ್ಟ್ರಪತಿಗೆ ಅವರಿಗೆ ನಾವು ಇದು ನಮ್ಮ ಗ್ರಾಮ ಕೆದಮುಳ್ಳೂರು ಗ್ರಾಮವನ್ನು ಕರೆಂಟು ಹಾಗೂ ನೆಟ್ವರ್ಕ್ ಸಮಸ್ಯೆ ಮು- ಮು- ಮುಕ್ತ ಗ್ರಾಮವನ್ನಾಗಿ ಮಾಡಿ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಮನವಿ ಕೊಡಬೇಕಾಗ್ತದೆ. ನಮಗೆ ಅದು ಒಂದೇ ದಾರಿ ಕಾಣ್ತಾ ಇರೋದು ಈಗ. ಯಾಕೆಂದ್ರೆ ಆ- ಅಷ್ಟು ನೊಂದೋಗಿದೆ ನಮ್ಮ ಗ್ರಾಮದಲ್ಲಿ. ಏನಾದರೂ ಒಂದು ಆ, ಅನಾರೋಗ್ಯ ಅಂತ ಏನಾದರೂ ಆಯಿತು ಅಂದರೆ ಅಲ್ಲಿಂದ ಏನಾದರೂ ಒಂದು ಆಟೋ ಒಂದು ಕರಿಬೇಕು ಅಂದ್ರೂ ಸಮೇತ ನಮ್ಮಲ್ಲಿ ನೆಟ್ವರ್ಕ್ ಸಮಸ್ಯೆ ಇದೆ ಇದೆ. ಆ ಬ- ಆ- ಅದಕ್ಕೂ ಆಗಬೇಕು ಆಗುವಂಥದ್ದು ಆಗ್ತಾಯಿಲ್ಲ. ಈ ನೆಟ್ವರ್ಕ್ ಅಂತಾಗಿ ನಮ್ಮ ಟೋಟಲ್ ಆಗಿ ನಮ್ಮ ಗ್ರಾಮೀಣ ಭಾಗದಲ್ಲಿ ನಾವು ಇವತ್ತಿಗೂ ಆ, ಒಂಥರ ಮೂಲಭೂತ ಸೌಕರ್ಯದ ವಂಚಿತವಾಗಿದೆ ಅಂತ ಹೇಳೋಕ್ಕೆ ನಮಗೆ ಬೇಜಾರಾಗ್ತಾ ಇದೆ. ಈಗ ಬ- ತಂತ್ರಜ್ಞಾನ ಎಷ್ಟೋ ಬೆಳೆದಿದೆ, ಆದರೂ ನಮ್ಮ ಗ್ರಾಮದ ವಿಚಾರ ಬಂದಾಗ ನಾವು ನಾವು ಈಗಲೂ ಒಬ್ಬ ಒಂದು ಅನಾರಿಕ ಅನಾಗರಿಕತಾ ವ್ಯವಸ್ಥೆಯಲ್ಲಿ ನಾವು ಇವತ್ತು ಇದ್ದೀವಿ. ಅದನ್ನು ಒಂದು ಆದಷ್ಟು ಬೇಗ ಸರಿಪಡಿಸಿಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಮ ಮಾಧ್ಯಮ ಮುಖಾಂತರ ನಾವು ಅಧಿಕಾರಿಗಳು ಸಮೇತ ಕೇಳ್ಕೊಳ್ತಾ ಇದ್ದೀವಿ. ಆಗಿಲ್ಲ ಪಕ್ಷದಲ್ಲಿ ಮುಂದಕ್ಕೆ ನಮ್ಮ ನಮ್ಮ ಏನು ಮನವಿ ಉಂಟು ಅದು ಎಲ್ಲಿ ತಲುಪಿಸೋ ಅದು ತಲುಪಿಸ್ಕೊಡ್ತೀವಿ.
ಈ ಸಂದರ್ಭ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಮಯ್ಯ, ಕಿರಣ್, ಪ್ರಮುಖರಾದ ಕಿಶು, ದಾದಾ, ಕಿಶೋರ್, ಮಂಜು, ಬಾಳಪ್ಪ, ಅಭಿ, ದಿನೇಶ್, ಶರತ್ ಮತ್ತಿತರರು ಹಾಜರಿದ್ದರು.